ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಇಡೀ ರಾಜ್ಯದಲ್ಲಿ ನಮ್ಮ AITC ನೇತೃತ್ವ ನಡ್ತಕ್ಕಂಥ ಬಿಸಿ ಊಟ ಫೆಡರೇಷನ್ ಕರೆ ಕೊಟ್ಟಿದೆ.
ಹಾಕಿ
ಆ ಒಂದು ಭಾಗವಾಗಿ
ಮೆಸೇಜ್ ಹಾಕಿ.
ಸರ್ಕಾರಕ್ಕೆ ಕೂಡ ಮಾನ್ಯ ಒಂದು ನಿಯೋಗ ಕೂಡ ಹೋಗಿ ಮಾನ್ಯ ಶಿಕ್ಷಣ ಸಚಿವರಿಗೆ ಕೂಡ ಭೇಟಿಯಾಗಿದ್ದೀವಿ.
ಅವ್ರಿಗೆ ಫೋನ್ ಮಾಡು ನಂಗಡೆ ಮಾತಾಡಿ ಇದ್ರು.
ಅವರು ಬರೀ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ.
ಮೆಸೇಜ್ ಹಾಕಿ ನೋಡು.
ನಿಮಗೆ ಬಿಸಿ ಊಟದವರಿಗೂ ಕೂಡ ಗ್ಯಾರಂಟಿ ಯೋಜನೆಯಲ್ಲಿ 2000 ರೂಪಾಯಿ ಕೊಟ್ಟಿದ್ದೀವಿ, ಅದೇ ಹೆಚ್ಚಂತ ತಿಳ್ಕೊಳ್ಳಿ, ಸಮಸ್ಯೆ ಇದೆ ಅಂತಕ್ಕಂಥದ್ದು.
ನಿಮ್ಮ ತಂದೆಯವ್ರ ಜೊತೆ ಕರ್ಕೊಂಡು ಮಾತಾಡ್ತೀನಿ, ನಾನು ಹೋಗಿ ಹೊರಗೆ ಬಂದೆ.
ಆ ಗ್ಯಾರಂಟಿ ಯೋಜನೆ ಕೊಡ್ತಕ್ಕಂಥದ್ದು ಇಡೀ ಎಲ್ಲ ಮಹಿಳೆಯರ ಕೈ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ಈ ಸಂಬಳಕ್ಕೆ ಸಂಬಂಧ ಇಲ್ಲತಕ್ಕಂಥ ವಿಷಯವನ್ನ ಮಾನ್ಯ ಶಿಕ್ಷಣ ಸಚಿವರು ಅದನ್ನು ಕ್ರೋಢೀಕರಣ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಹಿನ್ನೆಲೆ ಅವತ್ತೇ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ವಿಫಲ ಆಗಿರೋ ನಿಮಿತ್ತವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಹಗಲು ಧರಣಿ. ನಾವು ಹೇಳೋದಿಲ್ಲ, ಅಲ್ಲೇ ಎಲ್ಲ ಹೆಣ್ಮಕ್ಳು ಅಲ್ಲೇ ಧರಣ ಮಾಡೋ ಮೂಲಕ ಮನಗುವುದು, ಊಟ ತಿಂಡಿ ಎಲ್ಲ ಅಲ್ಲೇ ಫ್ರೀಡಂ ಪಾರ್ಕ್ನಲ್ಲಿ ಮಾಡೋ ಮೂಲಕ 5ನೇ ತಾರೀಕಿನ ದಿವಸ ನಾವು ಹೋರಾಟವನ್ನು, ಉಗ್ರ ಸ್ವರೂಪ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್ಕಾರನೇ ಕನಿಷ್ಠ ವೇತನವನ್ನು ಜಾರಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಪರಿಸ್ಥಿತಿ ಏನು ಅಂತಕ್ಕಂಥದ್ದು. ಅದೇ ಬೇರೆ ಬೇರೆ ಹಂತದಲ್ಲಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕನಿಷ್ಠ ವೇತನ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ಗಮನ ತಂದ್ರೆ ಅವರು ಹೇಳ್ತಾರೆ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತಕ್ಕಂಥ ಸರ್ಕಾರ ಹೇಳ್ತಾರೆ. ಆದ್ರೆ ಬಿಸಿ ಊಟ ಮಾಡ್ತಕ್ಕಂಥ ಅಕ್ಕ ತಂಗಿಯವರು ಕನಿಷ್ಠ ವೇತನ ಸಿಗದೆ ಬರೇ ಮುಖ್ಯ ಅಡುಗೆ ಸಹಾಯಕಿಗೆ 3700, ಸಹಾಯಕಿಗೆ 3600 ಸರ್ಕಾರ ನಿಗದಿ ಮಾಡಿದೆ. ಮಾನ್ಯ ಕಾರ್ಮಿಕ ಮಂತ್ರಿ ಕೇಳಿದಾಗ ಅವ್ರು ಹೇಳ್ತಾರೆ, ಬರೀ ಇವರು 3-4 ಗಂಟೆ ಅಷ್ಟೇ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಮಂತ್ರಿಗಳಿಗೆ ಗೊತ್ತಿರಬೇಕು, ಬಿಸಿ ಊಟ ಮಾಡ್ತಕ್ಕಂಥ.